ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಫೈನಲಿ ಮದುವೆ ದಿನ ಹತ್ರ ಬಂದಿದ್ದಾಯಿತು. ಶ್ರೀಪಾದ ಸ್ವಾಮಿಗಳು ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಅನ್ಕೊಂಡ ದಿನ ಬಂದಿದೆ, ಬಟ್ ಅದೇ ದಿನ ಇಲ್ಲಿ ಚಾರುಗೂ ಕೂಡ ಸತ್ಯ ಗೊತ್ತಾಗ್ಬಿಟ್ಟಿದೆ. ತಾನು ರುಕ್ಮಿಣಿ ಅಪ್ಪ ಅಮ್ಮನೇ ನನ್ನ ಕೈಯಾರೆ ನಾನು ಕೊಂದಿರುವುದು, ಇಷ್ಟು ದಿನ ನಾನು ಯಾನೋ ಕೊಂದ್ಬಿಟ್ಟೆ, ಸಾಯಿಸ್ಬಿಟ್ಟೆ ಅನ್ನೋ ನೋವಲ್ಲಿದ್ದೆ. ಆದರೆ ಅದು ರುಕ್ಮಿಣಿ ತಂದೆ ತಾಯಿನೇ ಅನ್ನೋ ಒಂದು ನೋವಲ್ಲಿದ್ದಾಳೆ ಈಗ ಚಾರು. Because ಆಕೆಗೆ ಸತ್ಯ ಗೊತ್ತಾಗಿದೆ. ಆದರೆ ಆ ಸತ್ಯವನ್ನು ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ. ಈ ಕಡೆ ಗಂಡ ಮತ್ತು ಅತ್ತೆ ಹತ್ರ ತನ್ನಿಂದ ಏನೋ ತಪ್ಪಾಗಿದೆ, ಅದನ್ನ ಏನು ಮಾಡೋದು ಅಂದಾಗ ಅವ್ರಿಗೆ ಎಷ್ಟು ಪ್ರೀತಿ ಆಗುತ್ತೋ ಅಷ್ಟು ಕೊಡು, ಎಷ್ಟು ಆಗುತ್ತೋ ನಿನ್ನಿಂದ ಅಷ್ಟು ಒಳ್ಳೇದು ಮಾಡು. ಒಂದು ಚಿಕ್ಕ ಗೆರೆ ಮುಂದೆ ಒಂದು ದೊಡ್ಡ ಗೆರೆಯನ್ನು ಎಳೆದಾಗ ಒಂದು ಮಾಡಿರೋ ಸಣ್ಣ ತಪ್ಪು ಒಂದು ದೊಡ್ಡ ಒಳ್ಳೆಯತನ ಅದನ್ನು ಮುಚ್ಚಿ ಹಾಕ್ಬಿಡತ್ತೆ ಸಣ್ಣ ತಪ್ಪನ್ನು ಅಂತ ಹೇಳ್ತಾರೆ. ಜೊತೆಗೆ ಆ ಒಂದು ವಿಷಯನ ಹೇಳ್ಕೋಬೇಕು ಅನಿಸಿದಾಗ ಹೇಳ್ಕೊಮ ಏನು ಅಂತ. ಕೆಲವೊಮ್ಮೆ ಸತ್ಯ ಹೇಳೋದ್ರಿಂದ ಪರಿಸ್ಥಿತಿ ಬದಲಾಗ್ಬೋದು, ಪರಿಸ್ಥಿತಿ ಇನ್ನೇಗೋ ಆಗ್ಬೋದು, ಮತ್ತಿನ್ನೇನೋ ರೀತಿ ತಪ್ಪಾಗ್ಬೋದು, ಅನಾಹುತ ಆಗ್ಬೋದು ಅಂತ ಎಲ್ಲವನ್ನ ಕೂಡ ವಿವರಣೆ ಮಾಡ್ತಾರೆ ಈ ಕಡೆ ಜಾನಕಿ ಅಮ್ಮ ಕೂಡ. ಜೊತೆಗೆ ಈ ಕಡೆ ಚಾರು ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ರುಕ್ಮಿಣಿನ ನನ್ನ ತಂಗಿ ತೀರ ತನ್ನ ಮಗಳ ಥರ ನೋಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಹಾಗಾಗಿ ರುಕ್ಮಿಣಿ ಹತ್ರ ಹೋಗ್ತಾಳೆ. ರುಕ್ಮಿಣಿ ಕೂಡ ತನ್ನ ತಂದೆ ತಾಯಿ ಫೋಟೋ ನೋಡಿ ತುಂಬ ಎಮೋಷ್ನಲ್ ಆಗ್ತಿರ್ತಾರೆ. ಅದೇ ಸಮಯಕ್ಕೆ ಚಾರು ಬರ್ತಾರೆ. ಚಾರು ಬಂದಿದ್ದೆ, ನೋಡು ರುಕು, ಇನ್ನು ಮುಂದೆ ನಿನಗೆ ನಾನು ಅಮ್ಮನ ಥರ ಇರ್ತೀನಿ. ಸೋತು ಬಂದಾಗ ಇನ್ನು ಮುಂದೆನೂ ಕೂಡ ಗೆಲುವು ಸಿಗತ್ತೆ, ಸೋಲೆ ಎಂದು ಕೂಡ ನಮ್ಮ ಕೈ ಹಿಡಿಯೋದಿಲ್ಲ, ಗೆಲುವು ಕೂಡ ಒಂದಿನ ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತಕ್ಕಂಥ ಅಪ್ಪನ ಸ್ಥಾನವನ್ನು ತುಂಬ್ತೀನಿ. ಜೊತೆಗೆ ನಿನಗೆ ನೋವಾಗಿ ಬಂದಾಗ ನನ್ನ ಮಡಿಲು ಅಮ್ಮನಾಗಿ ನಿನಗಿರತ್ತೆ. ಜೊತೆಗೆ ಖುಷಿ ಹಂಚ್ಕೊಳ್ಳೋಕೆ ಸ್ನೇಹಿತೆಯಾಗಿ, ಅಕ್ಕನಾಗಿ ನಾನು ಅಂದು ಕೂಡ ನಿನ್ನ ಜೊತೆ ಇರ್ತೀನಿ. ಯಾರೇ ನನ್ನ ವಿರುದ್ಧ ನಿಂತರು, ಇಡೀ ಸಮಾಜ ನನ್ನ ವಿರುದ್ಧ ನಿಂತರು, ನನ್ನ ಪ್ರೀತಿಸು ನನ್ನ ವಿರುದ್ಧ ನಿಂತರು ಕೂಡ ಯಾವುದೇ ಕಾರಣಕ್ಕೂ ನಾನು ನಿನ್ನ ಕೈ ಬಿಡುವುದಿಲ್ಲ, ಎಂದೂ ನಾನು ನಿನ್ನ ಜೊತೆಯಾಗಿ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಗೊತ್ತಿದೆ ಅಕ್ಕ ನೀವು ಹಾಗೆ ಅಂತ, ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ರೆ, ಹಾಗೇನಿಲ್ಲ, ನೀನನ್ನು ಅಪ್ಕೋಬೇಕು ಅನಿಸ್ತದೆ, ಒಮ್ಮೆ ಹಗ್ ಮಾಡ್ಲಾ ಅಂದಾಗ ಖಂಡಿತವಾಗ್ಲೂ ಅಂತ ಹೇಳಿ ರುಕ್ಮಿಣಿನ ಹಗ್ ಮಾಡ್ತಾಳೆ. ಜೊತೆಗೆ ಎಂದೂ ಕೂಡ ನೀನು ಸಂಕಟ ಪಡಬಾರ್ದು, ಇನ್ನು ಮುಂದೆ ನೀನು ಯಾವತ್ತೂ ಕೂಡ ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು, ನೀನು ಒಂದು ಕ್ಷಣಕ್ಕೂ ಕೂಡ ನೋವನ್ನು ಅನುಭವಿಸ್ದಿರೋ ಹಾಗೆ ನಾನು ನಿನ್ನನ್ನು ನೋಡ್ಕೋತೀನಿ, ಕಣ್ಣಿನ ರೆಪ್ಪೆ ಕಾಪಾಡ್ದಾಗೆ ನಿನ್ನನ್ನು ನಾನು ಕಾಪಾಡ್ತೀನಿ ಅಂತ ಚಾರು ಹೇಳ್ತಾರೆ. ತದನಂತರ ಆ ಕಡೆ ಮಗದೊಮ್ಮೆ ಜಾನಕಿ ಅಮ್ಮನ ಹತ್ರ ರುಕ್ಕುನ ಕರ್ಕೊಂಡು ಬರ್ತಾರೆ. ರುಕ್ಕುನ ಕರ್ಕೊಂಡು ಬಂದಿದೆ, ಅತ್ತೆ ನೀವು ನನಗೆ ಎಷ್ಟು ಪ್ರೀತಿನ ಕೊಡ್ತಿದ್ರು, ಇನ್ನು ಮುಂದೆ ಅದೇ ಪ್ರೀತಿನ ನೀವು ರುಕ್ಕುಗೂ ಕೂಡ ಕೊಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಇದೆಲ್ಲ ರುಕ್ಕು, ಯಾಕೆ ಈ ರೀತಿ ಚಾರು ಮಾತಾಡ್ತಿದ್ದಾಳೆ ಅಂತಕ ನನಗೂ ಕೂಡ ಗೊತ್ತಿಲ್ಲ ಅಮ್ಮ, ಅಕ್ಕ ಇಲ್ಲೇ ಕರ್ಕೊಂಡು ಬಂದರು ಅಷ್ಟೇ ಗೊತ್ತಿರೋದು, ಯಾಕೆ ಅಕ್ಕ ಈ ರೀತಿ ಮಾತಾಡ್ತಿದ್ದಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ ಅಂತ ರುಕ್ಕು ಹೇಳ್ತಿದ್ದಾಳೆ. ನೋಡಮ್ಮ ಚಾರು, ನನ್ನ ಸೊಸೆ ಅವಳು ಕೂಡ, ಅವಳಿಗೂ ಪ್ರೀತಿ ಕೊಟ್ಟೆ ಕೊಡ್ತೀನಲ್ವಾ ಅಂದಾಗ, ಆದರೂ ಕೂಡ ನೀವು ನನಗೆ ಎಷ್ಟು ಪ್ರೀತಿ ಕೊಡ್ತಿರೋ ಅದಕ್ಕೂ ಜಾಸ್ತಿ ಅವರನ್ನು ಪ್ರೀತಿಸಬೇಕು. ನನಗಿಂತ ಜಾಸ್ತಿ ಗೌರವ, ಪ್ರೀತಿ ಪ್ರತಿಯೊಂದರಲ್ಲೂ ಅವಳೇ ಮುಂಚೂಣಿಲಿರಬೇಕು. ಆ ಒಂದು ಸ್ಥಾನಮಾನ ಅವಳಿಗೆ ಸಿಗಬೇಕು ಅಂತ ಹೇಳ್ತಿದ್ದಾರೆ ಚಾರು. ಇದು ಒಂದು ರೀತಿ ವಿಚಿತ್ರ ಅನ್ನಿಸ್ತದೆ ಜಾನಕಿ ಅಮ್ಮಗೆ, ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ಈ ಕಡೆ ರುಕ್ಕು ಅಪ್ಪ ಅಮ್ಮನ ಕಳ್ಕೊಂಡಿದ್ದಾಳೆ. ಅವಳಿಗೆ ಅಪ್ಪ ಅಮ್ಮನಿಗಿಂತ ಹೆಚ್ಚಿನ ಪ್ರೀತಿಯನ್ನು ನಾವು ಕೊಡಬೇಕಾಗುತ್ತೆ. ಅಪ್ಪ ಅಮ್ಮನಿಗಿಂತ ತುಂಬ ಚೆಂದ ನೋಡ್ಕೋಬೇಕಾಗುತ್ತೆ. ಆ ಒಂದು ಕೊರತೆ ಇಲ್ಲ ಅನ್ನೋದನ್ನು ನಾವು ಅದನ್ನು ನೀಗಿಸ್ಬೇಕಾಗುತ್ತೆ ಅಂತ ಚಾರು ಹೇಳ್ತಾಳೆ. ಖಂಡಿತವಾಗ್ಲೂ ಅಂತ ಹೇಳಿ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಮುರಾರಿ ಮತ್ತು ರಾಮಾಚಾರಿ ಪ್ಲ್ಯಾನ್ ಮಾಡ್ಕೋತಾರೆ. ಒಂದು ಪ್ಲ್ಯಾನ್ ಪ್ರಕಾರ ಮುರಾರಿ ಆ ಇಬ್ಬರು ಫ್ರೆಂಡ್ಸ್ ಮತ್ತು ಗಂಡನ, ಮದುವೆ ಗಂಡನ ಒಂದು ಕಡೆ ಕರ್ಕೊಂಡು ಹೋಗಬೇಕಾಗಿದೆ. Because ನಾಳೆನೇ ಹೋಗಬೇಕಾಗಿದೆ. ರಾಮಾಚಾರಿ ಮತ್ತು ಇಡೀ ಕುಟುಂಬ ಇಲ್ಲಿಂದ ನಾಳೆ ಹೋಗಬೇಕು. ಯಾವುದೇ ರೀತಿ ತೊಂದರೆ ಆಗಬಾರ್ದು. ಒಂಚೂರು ಎಡವಟ್ಟಾದರೂ ಕೂಡ ತಪ್ಪಾಗ್ಬಿಡತ್ತೆ. ಯಾಕಂದರೆ ರಾಮಾಚಾರಿ ನಾಳೆ ಮದುವೆಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಿದ್ದಾರೆ ಅಣ್ಣಂಗೆ, ಕೋದಂಡ ಅವ್ರಿಗೆ. ಜೊತೆಗೆ ಇಲ್ಲಿ ಕೃಷ್ಣಂಗೂ ಕೂಡ ವಿಷಯ ಗೊತ್ತಿಲ್ಲ ಅನ್ನೋದು ಮುರಾರಿಗೆ ಮಗದೊಮ್ಮೆ ಗೊತ್ತಾಗತ್ತೆ. ಪರವಾಗಿಲ್ಲ, ಗೊತ್ತಿಲ್ಲ ಅಂದರೆ ಮನೆಗೋಸ್ಕರ ಅವ್ನಿಗೆ ಎಷ್ಟೆಲ್ಲ ಮಾಡಿದ್ದಾನೆ, ಅವನಿಗೋಸ್ಕರ ನಾವು ಅದನ್ನು ಮಾಡೋದ್ರಲ್ಲಿ ಏನಿಲ್ಲ ರಾಮಾಚಾರಿ, ಖಂಡಿತ ಮಾಡೋಣ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಚಂದಪ್ಪ ಕೂಡ ಕಾಲ್ ಮಾಡ್ತಾರೆ. ಚಂದಪ್ಪ ಕಾಲ್ ಮಾಡಿ, ನೋಡು ರಾಮಾಚಾರಿ, ಎಲ್ಲ ರೀತಿ ವ್ಯವಸ್ಥೆ ಆಗಿದೆ, TT ready ಮಾಡಿದ್ದೀನಿ, ನೀವು ಹುಷಾರಾಗಿ ಯಾರಿಗೂ ಗೊತ್ತಾಗ್ದಾಗೆ, ಅಣ್ಣಾಜಿಗೆ ಅನುಮಾನ ಬರ್ದಾಗೆ ಆ ಮನೆಯಿಂದ ನಿಮ್ಮ ಇಡೀ ಕುಟುಂಬ ಬಂದು TTಲಿ ಹತ್ಕೊಂಡ್ರೆ ನಿಮ್ಮನ್ನು ಪ್ಯಾಟೆಗೆ ತಲುಪಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಬಟ್ ಹುಷಾರು, ಯಾರಿಗೂ ಕೂಡ ಅನುಮಾನ ಬರ್ದೇ ಇರುವ ಹಾಗೆ ನೀವು ನೋಡ್ಕೋಬೇಕು ಅಂತ ಹೇಳ್ತಾರೆ. ನಂತರ ಅಲ್ಲಿ ರುಕು ಮಾವ ಹೋಗಿದ್ದೆ, ಆ ವ್ಯಕ್ತಿಗೆ ತುಂಬ ಚೆನ್ನಾಗಿ ಹೊಡೆದಾಕಿದ್ದಾರೆ ಅಣ್ಣಾಜಿ ಕಡೆ ವ್ಯಕ್ತಿಗೆ. ನನಗೆ ಮೊದಲೇ ನಿನ್ನ ಬಗ್ಗೆ ಅನುಮಾನ ಇತ್ತು, ಅದಕ್ಕೆ ಕಾಯ್ತಾ ಇದ್ದೆ. ನೀನು ವಿಷಯನ ಹೇಳ್ತಿದ್ದಾಗೆ ಅವನು ರೊಚ್ಚಿಗೆ ಹೇಳ್ತಾನೆ. ಆಗ ಅವ್ನ ಕಡೆಯವರೆಲ್ಲ ಇಲ್ಲಿ ಬರ್ತಾರೆ, ಅವ್ರನ್ನೆಲ್ಲ ಹಿಗ್ಗಾಮುಗ್ಗ ತರಾಟೆಗೆ ತೊಗೋಬೇಕು. ಈಗ ಅವ್ರ ಕಡೆಯವರು ಅವನ್ನೆಲ್ಲ ಏನು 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 ಮಾಡೋದು ಅಂತ ಗೊತ್ತಾಗದೆ ತೋಚದೆ ಒದ್ದಾಡ್ತಿರ್ತಾರೆ. ಅದಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೆ. ನೋಡು, ನಮ್ಮ ಕಡೆ ಹೋಗಿದಾರಲ್ವ ರಾಮಾಚಾರಿ ಅವರ ಅಮ್ಮ, ಹಾಗೆ ಅವನ ಹೆಂಡತಿ ಚಾರು ಎಲ್ಲರೂ ಕೂಡ ಅವರು ರಕ್ತಪಾತ ಹರಿಸ್ಬೇಕು ಅಂತ ಅಂದ್ಕೊಂಡವರಲ್ಲ ಅವರು. ಅವರು ಒಳ್ಳೆ ರೀತಿಯಲ್ಲೇ ಮದುವೆ ಮಾಡಬೇಕು, ರಕ್ತಪಾತ ಹರಿಬಾರ್ದು, ರಕ್ತಪಾತ ಆ ಒಂದು ಮದುವೆಗೆ ದೀರ್ಘ ಆಯಸ್ಸು ಇರುವುದಿಲ್ಲ ಅಂತ ಹೇಳಿ ಒಳ್ಳೆ ರೀತಿಲೇ ಆ ಮನೆಯಿಂದ ರುಕ್ಕುನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ರಾಮಾಚಾರಿ ಅಂತಿದ್ದಾಗೆ ಆ ದ್ಯಾಮವ್ವಗೂ ಕೂಡ ಗೊತ್ತಾಗ್ಬಿಡತ್ತೆ ರಾಮಾಚಾರಿ ಯಾರು ಅಂತ, ರಾಮಾಚಾರಿನ ಅಂತ. ಅವನಿಗೆ ಮಂತ್ರವನ್ನು ಪಠಿಸೋಕು ಬರುತ್ತೆ, ಕೆಟ್ಟದನ್ನು ಸಂಹಾರ ಮಾಡೋಕ್ಕೂ ಬರುತ್ತೆ ಅಂತ ಚಂದಪ್ಪ ಹೇಳ್ತಾರೆ. ನೋಡು, ನಮ್ಮ ರುಕ್ಕು ಒಳ್ಳೆ ಮನೆ ಸೇರ್ಕೋತಾಳೆ, ಅವರು ನಮ್ಮ ಮಗಳನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ, ಹುಷಾರಾಗಿ ಕರ್ಕೊಂಡು ಹೋಗೇ ಹೋಗ್ತಾರೆ. ಅಣ್ಣಾಜಿ ಕಣ್ ತಪ್ಪಿಸಿ ಏನು ಮಾಡ್ಕೊಳಕ್ಕಾಗತ್ತೆ ಅಂತ ಚಾಲೆಂಜ್ ಮಾಡ್ತಿದ್ದಾರೆ ಚಂದಪ್ಪ. ಅತ್ತ ಕಡೆ ಮುರಾರಿ ಅವರ ಪ್ಲಾನ್ ಪ್ರಕಾರ ಹುಡುಗನ ಕಡೆ ಫ್ರೆಂಡ್ಸ್ನ ಹಾಗೆ ಹುಡುಗನ ಎಲ್ಲರನ್ನೂ ಕೂಡ ಪ್ಲಾನ್ ಪ್ರಕಾರ ಒಂದು ಕಡೆ ಕರ್ಕೊಂಡು ಹೋಗಿ ಕೂಡ ಹಾಕಿದ್ದಾರೆ. ಫೈನಲಿ ಮದುವೆ ದಿನ ಬಂದದ್ದಾಗಿದೆ. ಇತ್ತ ಕಡೆ ಕೋದಂಡವರು ನಾರಾಯಣಾಚಾರ್ಯಗಳು ಒಂದು ಆಶ್ರಮಕ್ಕೆ ಬಂದಿದ್ದಾರೆ. ಏನಪ್ಪಾ ಇದು, ಇವತ್ತು ಯಾಕೆ ಇಲ್ಲಿಗೆ ಬಂದಿದ್ರ ಅಂದಾಗ ಶ್ರೀಪಾದ ಸ್ವಾಮಿಗಳು ಬರ್ತಿದ್ದಾರೆ. 28 ವರ್ಷದಿಂದ ನನ್ನ ಮನಸ್ಸಲ್ಲಿ ಕಾಡ್ತಿದ್ದ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಸಮಯ ಬಂದಿದೆ, ಉತ್ತರ ಕೊಂಡ್ಕೋಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೋಗಿ ಕೃಷ್ಣನ್ ಜಾತಕ ತಗೊಂಡ್ ಬಾ, ಅವ್ರ ಕೈಯಿಂದನೇ ನಾನು ಅದನ್ನ ಓದಿಸ್ಬೇಕು ಅಂತ ಹೇಳ್ತಾರೆ. ಆ ಕಡೆ ಮಾನ್ಯತಾ ಮಲ್ಕೊಂಡಿದ್ದಾರೆ ಜೈಲಲ್ಲಿ. ಬಟ್ ವೈಶಾಖ ಮಾತ್ರ, ಮಾನ್ಯತಾ ನಿನ್ನ ಮಗಳು ಒಂದಲ್ಲ ಒಂದಿನ ರಾಮಾಚಾರಿ ಬಿಟ್ಟು ಬರ್ತಾಳೆ ಅಂತ ಕಾಯ್ತಾ ಇದ್ಯಾ, ಆದ್ರೆ ನಾನು ಖಂಡಿತ ಇಲ್ಲ, ಇಲ್ಲಿ ಕುತ್ಕೊಂಡ್ರು ಕೂಡ ಅಲ್ಲಿನೇ ಯೋಚನೆ ಮಾಡ್ತಿದ್ದೀನಿ. ನೋಡು, ನಾಳೆ ಬೆಳಗ್ಗೆ ಉಡೋ ಸೂರ್ಯ ಖಂಡಿತ ಚಾರುಗೆ ಒಳ್ಳೇದು ಮಾಡೋದಿಲ್ಲ. ನಾನು ಯಾವಾಗ ಇಲ್ಲಿಂದ ಬಿಡುಗಡೆ ಆಗಿ ಹೋಗ್ತೀನೋ ಆ ಕ್ಷಣನೇ ಇಡೀ ಮನೇನ ಸುಟ್ಟು ಹಾಕ್ಬಿಡ್ತೀನಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಇಲ್ಲಿದ್ರೂ ನನ್ನ ಮನಸ್ಸೆಲ್ಲ ಅಲ್ಲೇ ಇದೆ, ನನ್ನ ದ್ವೇಷ ಕೊತ್ತ ಕೊತ್ತ ಅಂತ ನನ್ನ ಮನಸ್ಸು ದ್ವೇಷಕ್ಕಾಗಿ ಹಾತೊರಿತಾ ಇದೆ. ಖಂಡಿತವಾಗ್ಲೂ ನೋಡು ಏನಾಗತ್ತೆ ಅಂತ ವೈಶಾಖ ರೆಬಲ್ ಆಗ್ತಿದ್ದಾರೆ. ಅತ್ತ ಕಡೆ ರುಕ್ಕು ತುಂಬ ಮುದ್ದಾಗಿ ರೆಡಿ ಆಗಿದ್ದಾಳೆ, ತುಂಬ ಮುದ್ದಾಗಿ ಮದುಮಗಳಾಗಿ ಕಾಣಿಸ್ತಿದ್ದಾಳೆ. ಜೊತೆಗೆ ಎಲ್ಲರೂ ಕೂಡ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ನಾವೆಲ್ಲ TT ವ್ಯಾನಲ್ಲಿ ಹೊತ್ಕೊಂಡ್ಬರ್ಬೇಕು, ಯಾವುದೇ ಕಾರಣಕ್ಕೂ ಅಣ್ಣಾಜಿ ನಮ್ಮ ವ್ಯಾನಲ್ಲಿ ಬರಬಾರ್ದು, ಅವ್ರ ಫ್ಯಾಮಿಲಿಯವರು, ನಾವು ಕೂಡ ಅವರು ವ್ಯಾನಲ್ಲಿ ಹೋಗ್ಕೂಡ್ದು, ಆ ರೀತಿ ಹುಷಾರಾಗಿ ಅಲ್ಲಿಂದ ನಮ್ಮ ಊರಿಗೆ ಹೋಗೋದೇ ನಮ್ಮ ಪ್ಲ್ಯಾನ್ ಇರುವುದು ಅಂತ ಹೇಳ್ತಾರೆ. ಅದರ ನಡುವೆ ಏನು ಮಾತಾಡ್ತಿದ್ರ ಅಂತ ಅಣ್ಣಾಜಿ ಬಂದಾಗ, ಇವತ್ತು ಮದುವೆ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗೋದಲ್ವಾ ಅಂತ ಹೇಳ್ತಿದ್ದೆ ಅಂತ ಚಾರು ಹೇಳ್ತಾರೆ. ನಂತರ ಹುಡುಗ ಎಲ್ಲಿ ಅಂತ ಕೇಳ್ತಿದ್ದಾರೆ, ಹೋಗಿ ಹುಡ್ಕೊಂಡು ಬರ್ತಾರೆ. ಶಾಂತ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂದಾಗ ಎಲ್ಲಿ ಕುಡ್ದು ಬಿದ್ದಿದಾರೋ ಏನೋ, ಹೋಗಿ ಹುಡ್ಕೊಂಡು ಬನ್ನಿ ಅಂತಾರೆ. ಈ ಕಡೆ ಆನಂದ್ ಅವರು ಕೂಡ ಹುಡ್ಕೋಕ್ ಹೋಗ್ತಾರೆ. ಹೊರಗಡೆ ಕೋಟೆಯಿಂದ ದಾಟಿ ಹೋಗಿಲ್ಲ ಅಂದಾಗ ಇಲ್ಲೇ ಎಲ್ಲೋ ಬಿದ್ದಿರ್ಬೇಕು ಅಂತ ಹುಡ್ಕೋಕ್ ಮುಂದಾಗೆ ಬಿಡ್ತಾರೆ. ಈ ಕಡೆ ಚಾರು ಮಾತ್ರ, ಏನಿದು ರಾಮಾಚಾರಿ, ನಾವು ಮೊದಲೇ ಟಿಟಿನ ಹತ್ಬಿಡ್ಬೇಕಿತ್ತು, ಮದುಮಗ ಕಾಣಿಸೋಕು ಮುನ್ನ, ಈಗ ಹೇಗೆ ಹತ್ತೋದು, ಪ್ಲಾನ್ ಉಲ್ಟಾ ಹೊಡಿತಿದ್ಯಲ್ಲ ಅಂತ ಅನ್ಕೋತಿದ್ದಾರೆ. ಮುರಾರಿ ಕೂಡ ಏನಾಗ್ಬಿಡುತ್ತು ಅಂತ ಹೆದರ್ಕೋತಿದ್ರೆ, ಅಜ್ಜಿ ಮಾತ್ರ ಏನಿದು ಮುರಾರಿ, ಬಾಡಿ ಮಾತ್ರ ಹಿಂಗೆ, ಬಾಡಿ ಮಾತ್ರ ಹೇಗಿದೆ, ಆದರೆ ಧೈರ್ಯ ಮಾತ್ರ ಈ ರೀತಿ ಇದೆಯಲ್ಲ ಅಂತ ರೇಗ್ತಿದ್ದಾರೆ. ತದನಂತರ ಏನಾದರೂ ಮಾಡಲೇಬೇಕು ಅಂತ ರಾಮಾಚಾರಿ ಕೂಡ ಅನ್ಕೋತಿದ್ದಾರೆ. ಹಾಗಿದ್ರೆ ಈ ಕಡೆ ಹೇಗೋ ಎಂತೂ ಪ್ಲ್ಯಾನ್ ಮಾಡಿ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಫೈನಲಿ ಅಲ್ಲಿಂದ ಹೊರಟು ಪ್ಯಾಟಿಗೆ ಬಂದೇ ಬಿಡ್ತಾರೆ ಈ ಕಡೆ ರಾಮಾಚಾರಿ ಮತ್ತು ಕುಟುಂಬ. ತದನಂತರ ಏನೆಲ್ಲ ಆಗತ್ತೆ, ಏನೆಲ್ಲ ಆಗಬಹುದು, ಮದುವೆ ಹೇಗೆ ನಡೆಯುತ್ತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.